ಯಾರೇ ಒಂದು ಕೆಲವು ಒಂದೊಂದು ಪಕ್ಷದ ವ್ಯಕ್ತಿಗಳು ಕೆಲವು ಧಮಕಿ ಹಾಕಿ ಹೆದರಿಸಿ ಇಂಟಿಮಿಡೇಟ್ ಮಾಡೋಕ್ಕೆ ಹೋದ್ರೂ ಕೂಡ ಸರ್ಕಾರ ಭಾಳ ಬದ್ಧವಾಗಿ ನ್ಯಾಯಕ್ಕೋಸ್ಕರ, ಸತ್ಯಕ್ಕೋಸ್ಕರ, ಒಂದು ತಪ್ಪಿತಸ್ಥರ ಕ್ರಮಕ್ಕೋಸ್ಕರ ನಿಂತಿರಬೇಕು. ಯಾಕಂದರೆ
ಸರ್ಕಾರದ ಪ್ರತಿನಿಧಿಯೇ ಆಗಿರುವಂತಹ ಉಪಮುಖ್ಯಮಂತ್ರಿಗಳು ಮತ್ತು ಸದನದ ಆಚೆ ಉಪಮುಖ್ಯಮಂತ್ರಿಗಳನ್ನು ಅವರ ಮಾತಿಗೆ ಸಹಮತ ಇದೆ ಅಂತ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಆಡಿದಂತಹ ಮಾತು, ನಮ್ಮನ್ನೇನೆ ನಾವೇನೋ Dharmasthala ಕ್ಕೆ ಅಪಚಾರ ಮಾಡ್ತಾ ಇದ್ದೀವಿ, ಜನರ ನಂಬಿಕೆಗೆ ಅಪಚಾರ ಮಾಡ್ತಾ ಇದ್ದೀವಿ ಎನ್ನುವಂತಹ ಅಪಪ್ರಚಾರವನ್ನು ಮಾಡ್ಕೊಂಡು ಮಾಡ್ತಾ ಇರೋದನ್ನು ನೋಡಿದಾಗ ಆಘಾತ ಆದಾಗ ಸಮಾನ ಮನಸ್ಕರು ನಾವೆಲ್ಲರೂ ಸೇರಿ ನಾವು ಸತ್ಯ, ಧರ್ಮ, ನ್ಯಾಯ, ನೀತಿಯ ಪರ.
ಈ ಸಮಾನ ಮನಸ್ಕರ ಸಭೆಯಲ್ಲಿ ಎಲ್ಲ ಸಿದ್ಧಾಂತದ ವಿಚಾರವಂತರು, ಚಿಂತಕರು, ಕಾಳಜಿ ಉಳ್ಳ ಹೋರಾಟಗಾರರು, ಹೋರಾಟಗಾರತಿಯರು ಎಲ್ಲರೂ ಸೇರಿ ಹೆಂಗೆ ಈ Dharmasthala ವಿಚಾರದಲ್ಲಿ ನಮಗೆ ನ್ಯಾಯ ಸಿಗಂಗೆ ಮುಂದುವರಿಸ್ಬೇಕು ಮತ್ತು ಹೆಂಗೆ ಎಸ್ಐಟಿ ಅದರ ಕೆಲಸ, ಅದನ್ನೇನೋ ಒಂದು ಉತ್ತಮ ಕೆಲಸ ಮಾಡ್ಕೊಂಡು ಬರ್ತಾ ಇದೆ, ಆ ಉತ್ತಮ ಕೆಲಸನ ಮುಂದುವರಿಸಿ ನಮಗೆ ನ್ಯಾಯ ಸಿಗಂಗೆ, ಸತ್ಯ ಹೊರಗೆ ಬರೋಂಗೆ ಮತ್ತು ತಪ್ಪಿತಸ್ಥರ ಮೇಲೆ ಕ್ರಮ ಆಗಂಗೆ ಭಾಳ ಮುಖ್ಯವಾಗಿ ಚರ್ಚೆ ಏನು ಬೇಕು ಅನ್ನೋದು ಚರ್ಚೆ ಆಗಿದೆ. ಸೊ ಆ ನಿಟ್ಟಿನಲ್ಲಿ ನಮಗೆ ಈ ಎಸ್ಐಟಿ ಯಾವುದೇ ಕಾರಣಕ್ಕೂ ಅದು ನಿಲ್ಲಿಸೋ ಪ್ರಶ್ನೆ ಬರಬಾರ್ದು. ಯಾರೇ ಒಂದು ಕೆಲವು ಒಂದೊಂದು ಪಕ್ಷದ ವ್ಯಕ್ತಿಗಳು ಕೆಲವು ಧಮಕಿ ಹಾಕಿ ಹೆದರಿಸಿ ಇಂಟಿಮಿಡೇಟ್ ಮಾಡೋಕ್ಕೆ ಹೋದ್ರೂ ಕೂಡ ಸರ್ಕಾರ ಭಾಳ ಬದ್ಧವಾಗಿ ನ್ಯಾಯಕ್ಕೋಸ್ಕರ, ಸತ್ಯಕ್ಕೋಸ್ಕರ, ಒಂದು ತಪ್ಪಿತಸ್ಥರ ಕ್ರಮಕ್ಕೋಸ್ಕರ ನಿಂತಿರಬೇಕು. ಯಾಕಂದರೆ ಇದು ಒಂದು ಪಕ್ಷದ ಅಥವಾ ಒಂದು ಸಿದ್ಧಾಂತದ ಹೋರಾಟ ಅಲ್ಲ. ಕರ್ನಾಟಕದ ಜನತೆ ಬಹುತೇಕರಿಗಿಂತ ಸಂಪೂರ್ಣವಾಗಿ ಒಂದು ರೀತಿಯಲ್ಲಿ ನ್ಯಾಯ ಬೇಕು ಅಂತ ಕೇಳ್ಕೊಳ್ತಾ ಇದ್ದಾರೆ. ಸೊ ಆ ನಿಟ್ಟಿನಲ್ಲಿ ನಮಗೆ ಎಸ್ಐಟಿ ಅದರ ಕೆಲಸ ಮುಂದುವರಿಸ್ಬೇಕು. ಆ ಒಂದು ಕಿಚ್ಚು ಏನಿತ್ತೋ ಎಸ್ಐಟಿ ಫಾರ್ಮೇಷನ್ ಮಾಡೋದಕ್ಕೆ ಮತ್ತು ಮಾಡೋಕ್ಕೆ ಶುರು ಮಾಡೋದಂದರೆ ಆ ಕಿಚ್ಚನ್ನು ಮುಂದುವರಿಸ್ತಾ ಹೋಗ್ಬೇಕು ಅನ್ನೋ ಕಾರಣಕ್ಕೆ ಸಮಾನ ಮನಸ್ಕರ ಸಭೆ ಭಾಳ ಯಶಸ್ವಿಯಾಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Dharmasthala ದ ಪ್ರಕರಣಗಳನ್ನು ಹಳ್ಳ ಹಿಡಿಸೋ ಪ್ರಯತ್ನ ಕಂಡಾಗ ನಮಗೆ ಆಘಾತ ಆಗ್ತಾ ಇದೆ. ಯಾಕೆಂತಂದರೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಮಾಡ್ತಾ ಇರುವ ಕೆಲಸ ಸ್ವಲ್ಪ ಭರವಸೆಯನ್ನು ಹುಟ್ಟಿಸ್ತಾ ಇತ್ತು. ಆದರೆ ಸದನದಲ್ಲಿ ಸರ್ಕಾರದ ಪ್ರತಿನಿಧಿಯೇ ಆಗಿರುವಂತಹ ಉಪಮುಖ್ಯಮಂತ್ರಿಗಳು ಮತ್ತು ಸದನದ ಆಚೆ ಉಪಮುಖ್ಯಮಂತ್ರಿಗಳನ್ನು ಅವರ ಮಾತಿಗೆ ಸಹಮತ ಇದೆ ಅಂತ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಆಡಿದಂತಹ ಮಾತು ಮತ್ತು ವಿರೋಧ ಪಕ್ಷದವರು ಖಂಡಿತ ಸರ್ಕಾರದ ಯಾವುದೇ ತಪ್ಪು ನಡೆಗಳನ್ನು ವಿರೋಧಿಸಬೇಕು, ಸರಿಯಾಗಿ ಸರ್ಕಾರ ನಡ್ಕೊಂಡು ಹೋಗೋದಕ್ಕೆ ಬೇಕಾದಂತಹ ಸಶಕ್ತ ವಿರೋಧ ಪಕ್ಷವಾಗಿ ಕೆಲಸ ಮಾಡಬೇಕು ಅನ್ನೋದನ್ನು ಒಪ್ತೀವಿ. ಆದರೆ ಈ ವಿಷಯದಲ್ಲಿ ನ್ಯಾಯದ ಪರವಾಗಿ ನಿಲ್ಲದೇನೆ ಯಾರು ನ್ಯಾಯದ ಪರವಾಗಿ ಇದ್ದು ಸತ್ಯವನ್ನು ಹೊರಗೆಳೀರಿ, ಅಲ್ಲಿ ಸಾವುಗಳು ಸಂಭವಿಸಿದಾವೆ, ಅದನ್ನು ಅಸಹಜ ಸಾವುಗಳು ಅಂತ ದಫನ್ ಮಾಡಿ ಆಗಿದೆ. ಅಂಥದ್ರಲ್ಲಿ ಸಾವು ಸಂಭವಿಸಿದೆ ಅಂದರೆ ಹೇಗೋ ಸಾವು ಸಂಭವಿಸಿರ್ಬೇಕಲ್ಲ, ಸಂಭವಿಸಿದ ಸಾವಿನ ಕಾರಣವನ್ನು ಮತ್ತು ಅದಕ್ಕೆ ಕಾರಣಕರ್ತರನ್ನು ಹೊರಗೆಳಿರಿ ಅಂತ ನಾವು ಹೇಳ್ತಾ ಇದ್ದರೆ ನಮ್ಮನ್ನೇನೆ ನಾವೇನೋ Dharmasthala ಕ್ಕೆ ಅಪಚಾರ ಮಾಡ್ತಾ ಇದ್ದೀವಿ, ಜನರ ನಂಬಿಕೆಗೆ ಅಪಚಾರ ಮಾಡ್ತಾ ಇದ್ದೀವಿ ಎನ್ನುವಂತಹ ಅಪಪ್ರಚಾರವನ್ನು ಮಾಡ್ಕೊಂಡು ಮಾಡ್ತಾ ಇರೋದನ್ನು ನೋಡಿದಾಗ ಆಘಾತ ಆದಾಗ ಸಮಾನ ಮನಸ್ಕರು ನಾವೆಲ್ಲರೂ ಸೇರಿ ನಾವು ಸತ್ಯ, ಧರ್ಮ, ನ್ಯಾಯ, ನೀತಿಯ ಪರ, ಈ ದೇಶದ ಸಂವಿಧಾನದ ಪರ, ಮಹಿಳೆಯರ ಘನತೆಯ ಬದುಕಿನ ಹಕ್ಕುಗಳನ್ನು ಕಿತ್ಕೊಳ್ಳುವಂತಹ ಪ್ರಯತ್ನ ಬಂದಾಗೆಲ್ಲ ನಾವು ಒಟ್ಟಿಗೆ ಸೇರಿದ್ದೀವಿ. ದಲಿತ, ದಮನಿತ, ಅಲ್ಪಸಂಖ್ಯಾತರ ಮೇಲೆ ದಾಳಿ ದಬ್ಬಾಳಿಕೆಗಳಾದಾಗಲೂ ಕೂಡ ನಾವು ಧ್ವನಿ ಎತ್ತಿದ್ದೀವಿ. ಈಗಲೂ ಕೂಡ ಹಾಗೆ ಸಮಾನ ಮನಸ್ಕರು ನಾವು ನ್ಯಾಯದ ಪರವಾಗಿ ನಿಂತು ಮಾತಾಡಬೇಕು ಅನ್ನುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ.
ಸರ್ಕಾರದ ಒಳಗಡೆ ಕೆಲವು ಶಕ್ತಿಗಳು ಏನು ಮಾಡ್ತಾ ಇದ್ದಾರೆ, ಅದಕ್ಕೆ ಅವಕಾಶ ಕೊಡಬಾರ್ದು ಸರ್ಕಾರ ಅಂತ ನಮ್ಮ ಬಲವಾದ ಆಗ್ರಹ. ಅದು ಎಲ್ಲ ಆಯಾಮಗಳಲ್ಲಿ ಎಸ್ಐಟಿಯ ತನಿಖೆ ನಡಿಬೇಕು. ಎಸ್ಐಟಿಗೆ ಇರುವಂಥ ವ್ಯಾಪ್ತಿ 20 ವರ್ಷದ ಅಸಹಜ ಸಾವುಗಳ ತನಿಖೆ ಮಾಡಬೇಕು. ಹೊಸದಾಗಿ ನಾಪತ್ತೆ ಆದವರು ಯಾವುದೇ ಠಾಣೆಯಲ್ಲಿ ದೂರು ಕೊಟ್ಟರೂ ಕೂಡ ಅದನ್ನು ತನಿಖೆಗೆ ಒಳಪಡಿಸಬೇಕು. ಮತ್ತು ಅವರೇ ಸಹಾಯವಾಣಿ ಮಾಡಿದ್ದಾರೆ, ಆ ಸಹಾಯವಾಣಿಗೆ ದೂರು ಬಂದರೂ ಕೂಡ ಅವರು ತನಿಖೆ ನಡೆಸಬೇಕು ಅಂತ ಇದೆ. ಅದರಿಂದ ಎಸ್ಐಟಿ ಅದನ್ನೆಲ್ಲ ಒಂದು ತನಿಖೆಗೆ ಒಳಪಡಿಸಬೇಕಾದಂಥದ್ದು, ಆ ತನಿಖೆ ಪರಿಪೂರ್ಣ ಆಗುವವರೆಗೂ ಕೂಡ ಎಸ್ಐಟಿಯನ್ನು ಉಳಿಸಬೇಕು ಅನ್ನುವಂಥದ್ದು ನಮ್ಮ ಒಂದು ಆಗ್ರಹ.